ಜಗತ್ತಿನ ಶ್ರೇಷ್ಠ ಚಿಂತಕ, ಮಹಾನ್ ತತ್ವಜ್ಞಾನಿ ಓಶೋ ಭಗವಾನ್ರವರ ಪಾದಾರ ಕಮಲಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಮಾತುಕತೆಯನ್ನು ಪ್ರಾರಂಭ ಮಾಡೋಣ. ಓಶೋ ಒಂದು ಚಿಂತನೆಯನ್ನು ಹೇಳ್ತಾರೆ. ಅದಕ್ಕೆ ಒಂದು ನಾನೊಂದು ಕತೆ ಹೇಳ್ತೀನಿ. ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ಈ ಕತೆ ನಡೆದಿದ್ದು. ಒಂದು ಗ್ರಾಮ, ಆ ಗ್ರಾಮದಲ್ಲಿ ಶೇಕಡ ಎಪ್ಪತ್ತು ಭಾಗ ಅಕ್ಷರಸ್ಥರು, ಶೇಕಡ ಐವತ್ತು ಭಾಗ ವಿದ್ಯಾವಂತರು, ಶೇಕಡ ತೊಂಬತ್ತೈದು ಭಾಗ ಬುದ್ಧಿವಂತರು, ಶೇಕಡ ಎರಡು ಭಾಗ ಜ್ಞಾನಿಗಳು, ಶೇಕಡ ಮೂರು ಭಾಗ ಜಾಣದಡ್ರಿದ್ರು. ಇಲ್ಲಿ ಅಕ್ಷರಸ್ಥರು ಅಂದರೆ ಓದೋಕ್ಕೆ ತಕ್ಕ ಮಟ್ಟಿಗೆ ಓದೋಕ್ಕೆ, ಬರೆಯೋಕ್ಕೆ, ಸಹಿ ಮಾಡೋಕ್ಕೆ ಬರ್ತಕ್ಕಂಥವ್ರು ಅವರು ಅಕ್ಷರಸ್ಥರು. ಎಪ್ಪತ್ತು ಭಾಗ ತೊಂಬತ್ತು ಭಾಗ ಬುದ್ಧಿವಂತರು, ಅವರು ಪ್ರಜ್ಞೆ ಇರ್ತಕ್ಕಂಥವ್ರು. ಯಾವುದನ್ನು ಮಾಡಿದ್ರೆ ಸರಿ, ಯಾವುದನ್ನು ಮಾಡಿದ್ರೆ ತಪ್ಪು, ತಮ್ಮ ಜೀವನನ ಸುಖಮಯವಾಗಿಸ್ಕೊಳ್ಳೋದಕ್ಕೆ ಏನು ಬೇಕು, ಯಾವ ರೀತಿ ಸಂಪಾದನೆ ಮಾಡಬೇಕು, ದುಡಿಬೇಕು ಅಂತ ಆಲೋಚನೆ ಇರ್ತಕ್ಕಂಥವ್ರು ಬುದ್ಧಿವಂತರು ತೊಂಬತ್ತೈದು ಭಾಗ. ಇನ್ನು ಎಪ್ಪತ್ತು ಭಾಗ ವಿದ್ಯಾವಂತರು ಅಂದರೆ ಸ್ವಲ್ಪ ಹೆಚ್ಚು ತಿಳ್ಕೊಂಡಂಥವ್ರು, ಒಂದು ಎಸ್ ಎಸ್ ಎಲ್ ಸಿಗಿಂತ ಪಿ ಯು ಸಿಗಿಂತ ಮೇಲೆ ಓದಂಥವ್ರು. ಎರಡು ಭಾಗ ಜ್ಞಾನಿಗಳು ಅಂದರೆ ಇವರು ವಯೋವೃದ್ಧರು, ಇವ್ರ ಮಾತನ್ನ ಇವರು ಸರಿ ತಪ್ಪು ಎಲ್ಲ ಚಿಂತನೆ ಮಾಡಿ ಹೇಳ್ತಕ್ಕಂಥವ್ರು. ಆದರೆ ಇವ್ರ ಮಾತನ್ನ ಯಾರೂ ಕೇಳೋದಿಲ್ಲ, ಗೊತ್ತಲ್ಲ ನಿಮಗೆ, ಎಲ್ಲ ಕಡೆಯೂ ಹಾಗೆ, ನಗರ ಆದರೂ ಅಷ್ಟೇ, ಹಳ್ಳಿ ಆದರೂ ಅಷ್ಟೇ. ಇನ್ನು ಮೂರು ಭಾಗ ಜಾಣದಡ್ರು ಅಂದರೆ ಅವ್ರಿಗೆ ಅಕ್ಷರ ಇಲ್ಲ, ಬುದ್ಧಿವಂತರು ಅಂತ ತೋರಿಸ್ಕೊಳ್ಳಲ್ಲ, ಜ್ಞಾನ ಅಂತ ಜ್ಞಾನಿಗಳಂತ ಹೇಳ್ಕೊಳ್ಳೋದೇ ಇಲ್ಲ. ಆದರೆ ದಡ್ರ ಥರನೇ ಹಾಡಿಕೊಂಡು ತುಂಬ ಜಾಣತನದಿಂದ ಎಲ್ಲರಿಗಿಂತಲೂ ಉತ್ತಮವಾಗಿ ಜೀವನ ಜೀವನ ನಡೆಸ್ತಕ್ಕಂಥವ್ರು ಜಾಣದಡ್ರು. ಇಂಥವರು ಈಗಲೂ ಎಲ್ಲ ಹಳ್ಳಿಗಳಲ್ಲೂ ಇರ್ತಾರೆ. ಅಂಥ ಹಳ್ಳಿಗೆ ಒಂದು ದಿನ ಒಂದು ಕಾಡಹಂದಿ ನುಗ್ಗಿಬಿಡ್ತದೆ. ಆ ಹನ್ ಆ ಊರಿನಲ್ಲೂ ಸಹ ಹಂದಿಗಳನ್ನ ಸಾಕ್ತಾಯಿದ್ರು. ಆ ಊರಲ್ಲಿರ್ತಕ್ಕಂಥ ಹಂದಿಗಳು ಊರನ್ನು ಪ್ರವೇಶ ಮಾಡ್ತಾಯಿದ್ವು. ಕಾಡಹಂದಿ ಬಂದಿದ್ದೇನೋ ವಿಶೇಷ ಏನಲ್ಲ, ಆದರೆ ಆ ಕಾಡಹಂದಿ ಬಂದಾಗ ಆ ಗ್ರಾಮದ ಜನ ಎಲ್ಲ ಸೇರಿಕೊಂಡು ಆ ಕಾಡಹಂದಿನ ಓಡಾಡಿಸ್ಕೊಂಡು ಒಡೆದು ಬಡ್ದು ಕೊನೆಗೂ ಸಾಯಿಸಿ ಅದನ್ನು ಕತ್ತರಿಸಿ ಹಂಚ್ಕೊಂಡು ಅದರ ಮಾಂಸ ತಿಂದರು. ತಿಂದು ಅದರ ನಶೆ ಇಳಿದ ಮೇಲೆ ಬೆಳಿಗ್ಗೆ ಅಷ್ಟರಲ್ಲಿ ಆ ಊರಿನ ಕೆಲವರು ಮಾತಾಡಿಕೊಂಡ್ರು, ಊರಿಗೆ ಹಂದಿ ನುಗ್ಗಬಾರ್ದಾಗಿತ್ತು, ಇದು ಅಪಶಕುನ ಅಂತ. ಊರಿನ ಜೋಗಯ್ಯನು ಸಹ ಅದನ್ನೇ ಹೇಳ್ದ, ಅರ್ಚಕರು ಪೂಜಾರಿಗಳು ಸಹ ಅದನ್ನೇ ಹೇಳಿದ್ರು, ಸಿದ್ಧರು ಅದನ್ನೇ ಹೇಳಿದ್ರು. ಇಲ್ಲಿ ಇದಾದ ಮೇಲೆ ಜಗತ್ ಜನಕ್ಕೆ ಅದ್ರ ಬಗ್ಗೆ ಚಿಂತನೆ ಹುಟ್ಟಿತು. ಅದೇನೋ ಕಾಕತಾಳೀಯ ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಾಗೆ ಯಾವುದೋ ಒಬ್ಬ ವ್ಯ ಹುಡುಗ ಒಂದು ಇಪ್ಪತ್ತೈದರಿಂದ ಮೂವತ್ತು ವಯಸ್ಸದವನು ಮರ ಹತ್ತಿ ಸೌದೆ ತೆಗೆ ತರೋಕೆ ಅಂತ ಹೋದವನು ಮರದಿಂದ ಕೆಳಗಡೆ ಬಿದ್ದು ಸತ್ತೋದ. ಇದಾದ ಒಂದು ವಾರದಷ್ಟರಲ್ಲಿ ಮತ್ತೊಬ್ಬ ವ್ಯಕ್ತಿ ಕುರಿ ಮೇಯ್ಸಕ್ಕೆ ಹೋದಂಥವನು ಕುರಿ ಮೇಯಿಸೋ ಕಡೆನೇ ವಾಂತಿ ಭೇದಿಯಾಗಿ ಅವನು ಸತ್ತ. ಇದಾದ ಒಂದೇ ವಾರದಲ್ಲಿ ಒಬ್ಬಳು ಗರ್ಭಿಣಿ ಹೆರಿಗೆಯಾಗಿ ತೀವ್ರವಾಗಿರ್ತಕ್ಕಂಥ ರಕ್ತಸ್ರಾವವಾಗಿ ಅವಳು ತೀರ್ಕೊಂಡ್ಳು. ಅಲ್ಲಿಗೆ ಒಂದು ತಿಂಗಳಲ್ಲಿ ಮೂರು ಮೃತ್ಯು ಸಾವು ಆ ಊರಿನಲ್ಲಾಯಿತು. ಇದಾದ ಮೇಲೆ ಆ ಊರಿನ ಜನಕ್ಕೆ ಭಯ ಶುರುವಾಯಿತು. ಹಂದಿ ಮಾರಿ ಅದು ನುಗ್ಗಿದ್ರಿಂದ ಅದು ಶಕುನವನ್ನು ಹೇಳ್ತು, ನಿಮ್ಮೂರಿಗೇನೋ ಕೆಟ್ಟದು ಆಗ್ತದೆ ಅಂತಕ್ಕಂಥದ್ದನ್ನ ಹೇಳ್ತು, ನಾವು ನಂಬಲಿಲ್ಲ, ಈಗ ಈ ರೀತಿ ಆಗ್ತಾಯಿದೆ, ಇನ್ನೂ ಎಷ್ಟು ಹೆಣಗಳು ಹೋಗಬೇಕು ನಮ್ಮ ಊರಿನಲ್ಲಿ ಅಂತ ಎಲ್ಲ ಮಾತಾಡಿಕೊಂಡ್ರು. ಅದೇ ಸಂದರ್ಭದಲ್ಲಿ ಆ ಊರಿನಲ್ಲಿ ಹುಟ್ಟಿರ್ತಕ್ಕಂಥ ಹೊರಗಡೆ ನಗರದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ಮೂರು ಹುಡುಗರು ಆ ಊರಿಗೆ ಬೇಸಿಗೆ ರಜೆಗೋಸ್ಕರ ಬಂದರು. ಎಲ್ಲರೂ ನವ ಯುವಕರು, ಅವರೆಲ್ಲ ಬಂದವರು ಆ ಊರಿನ ಜನಕ್ಕೆ ತಿಳುವಳಿಕೆ ಹೇಳೋಕ್ಕೆ ಶುರುವಾದರು. ಇದೆಲ್ಲ ಸುಳ್ಳು, ವಿಜ್ಞಾನ ಇದನ್ನು ಒಪ್ಪಲ್ಲ, ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ. ಅವನೇನೋ ಮರ ಬಿದ್ದು ಸತ್ ಮರದಿಂದ ಬಿದ್ದು ಸತ್ತಿದ್ದು ಅದು ಒಂದು ಆಕಸ್ಮಿಕ ಅಪಘಾತ, ಅವನು ವಾಂತಿ ಭೇದಿ ಸತ್ತಿದ್ದು ಆಗಿ ಸತ್ತಿದ್ದು ಕಲುಷಿತ ನೀರನ್ನು ಕುಡಿದಿದ್ದು, ಬೇಸಿಗೆ ಆದ್ದರಿಂದ ಕಲುಷಿತ ನೀರನ್ನು ಕುಡಿದು ಅವನು ವಾಂತಿ ಭೇದಿಯಾಗಿ ಸತ್ತ. ಅವನು ಸೂಕ್ತ ಸಂದರ್ಭದಲ್ಲಿ ಸೂಕ್ತವಾಗಿರ್ತಕ್ಕಂಥ ಚಿಕಿತ್ಸೆ ಸಿಕ್ಕಿದ್ರೆ ಅವನು ಬದುಕ್ತಾ ಇದ್ದ. ಏನು ಗರ್ಭಿಣಿಗೆ ರಕ್ತಸ್ರಾ ರಕ್ತಸ್ರಾವ ಆಗಿ ಸತ್ತಿದ್ದು ಅದು ನೀವು ಸರಿಯಾಗಿ ಡಾಕ್ಟರ್ಗೆ ತೋರಿಸ್ಕೊಳ್ದಿರ್ತಕ್ಕಂಥದ್ದು, ಅದು ಬಿಟ್ಟರೆ ಕಾಡಂದಿ ನುಗ್ಗಿದ್ದು ಇದೆಲ್ಲ ಏನು ಅಪಶಕುನ ಅಲ್ಲ ಅಂತೆಲ್ಲ ಹೇಳಿದರು. ಆದರೆ ಊರಿನ ಜನ ನಂಬಲ್ಲ, ಇದೊಂದು ಭಯ ಹುಟ್ಟಿತು. ಅವರು ಇದ್ರ ಬಗ್ಗೆನೇ ಚಿಂತೆ ಶುರುವಾಯಿತು. ಸಾಯಂಕಾಲ ಐದೂವರೆ ಆರು ಗಂಟೆಗೆಲ್ಲ ಎಲ್ಲ ಬಾಗಿಲಾಕಿ ಮಲಗಿಬಿಡ್ತಾಯಿದ್ರು. ಕತ್ತಲೆ ಆದಮೇಲಂತೂ ಹೊರಗಡೆ ಬರ್ತಾ ಇರಲಿಲ್ಲ. ಅದು ಅಮಾವಾಸ್ಯೆ ಹುಣ್ಣಿಮೆಗಳು ಬಂದ್ರಂತೂ ತುಂಬ ಭಯ ಆಯ್ತಿತ್ತು. ಈ ಹುಡುಗರಿಗೆ ನಮ್ಮ ಊರು ಇಷ್ಟು ವರ್ಷ ಆದ್ರೂ ಇಷ್ಟೊಂದು ಕಾಲ ಬದಲಾವಣೆ ಆಗ್ತಾಯಿದ್ರು ಇನ್ನೂ ವೈಜ್ಞಾನಿಕವಾಗಿ ಆಲೋಚನೆ ಮಾಡೋದು ಕಲೀಲಿಲ್ವಲ್ಲ ಅಂತಕ್ಕಂಥ ಒಂದು ಆಲೋಚನೆ ಬಂತು. ಅವರು ಮೂರು ಜನ ಒಂದು ಒಂದು ದಿನ ಹೊರಗಡೆ ಮನೆ ಊರಿಂದ ಹೊರಗಡೆ ಹೋದರು. ಅವತ್ತು ರಾತ್ರಿ ಪೂರ್ಣ ಚಂದ್ರ ಬಂದಿದ್ದ. ಯಾಕೆಂದರೆ ಅವತ್ತು ಹುಣ್ಣಿಮೆ, ತುಂಬು ಹುಣ್ಣಿಮೆ. ಅವರು ಕೂತ್ಕೊಂಡು ಮೂರು ಜನನೂ ಆಲೋಚನೆ ಮಾಡ್ತಾಯಿದ್ರು. ಯಾಕೋ ತಮ್ಮ ಊರಿನ ಜನ ಸುಧಾರಣೆ ಆಗಲೇ ಇಲ್ಲ, ಬುದ್ಧಿವಂತರು ಆಗಲೇ ಇಲ್ಲ, ಎಲ್ಲ ಊರು ಒಂದೊಂದು ರೀತಿಯಲ್ಲಿ ಮುಂದುವರಿತಾ ಇದ್ದರೆ ನಮ್ಮ ಊರಿಗೆ ಈಗಲೂ ಸಹ ಮೂಲಭೂತ ಸೌಕರ್ಯಗಳಿಲ್ಲ ಅಂತಕ್ಕಂಥ ಒಂದು ವ್ಯಾಕುಲತೆ ಅವರನ್ನು ಕಾಡ್ತು. ಮೂರು ಜನ ಕೂತ್ಕೊಂಡು ಮಾತಾಡ್ತಾ ಮಾತಾಡ್ತಾ ಇದ್ದಕ್ಕಿದ್ದಂಗೆ ತಮಾಷೆ ಶುರು ಮಾಡಿಕೊಂಡ್ರು. ತಮಾಷೆ ಶುರು ಮಾಡಿಕೊಂಡು ಒಬ್ಬ ಆದಮೇಲೆ ಒಬ್ಬ ಜೋರಾಗಿ ಹರ್ಚೋಕೆ ಶುರು ಮಾಡ್ದ.
ಕಿರ್ಚಾಡೋಕ್ಕೆ, ದೆವ್ವದ ಸ್ವರನೋ ಅಥವಾ ಇನ್ನೊಂದು, ಸುಮ್ಮನೆ ಒಬ್ಬ ಜೋರಾಗಿ ಕಿರ್ಚೋದು, ಅವನು ನಿಲ್ಲಿಸಿದ ತಕ್ಷಣ ಮತ್ತೊಬ್ಬ ಕಿರ್ಚೋದು, ಇನ್ನೊಬ್ಬ ನಿಲ್ಲಿಸಿದ ತಕ್ಷಣ ಇನ್ನೊಬ್ಬ ಕಿರ್ಚೋದು. ಇದು ಸುಮಾರು ಒಂದು ಅರ್ಧ ಗಂಟೆ ಒಂದು ಗಂಟೆ ಟೈಮ್ ಮಾಡಿದ್ರು. ಇದ್ದಕ್ಕಿದ್ದಾಗೆ ಊರೊಳಗಡೆಯಿಂದ ನಾಯಿಗಳು ಬೊಗಳಕ್ಕೆ ಶುರುವಾದವು. ಆಮೇಲೆ ಇವರು ಎಚ್ಚೆತ್ಕೊಂಡ್ರು, ಓ ನಾವು ಮಾತಾಡ್ತಕ್ಕಂಥ ತಪ್ಪು, ಊರಿನ ಜನ ಮೊದಲೇ ಎದುರ್ಕೊಂಡವ್ರೆ, ಈ ನಮ್ಮ ಈ ಥರ ಧ್ವನಿನ ಕೇಳಿದ್ರೆ, ಈ ಥರ ನಾವು ಕಿರ್ಚಾಡುವಿಕೆಯನ್ನು ಕೇಳಿದ್ರೆ ಇನ್ನೂ ಎದುರ್ಕೋತಾರೆ ಅಂತ, ತಾವು ಈ ಥರ ಕಿರ್ಚಾಡಿದಂತ ಗೊತ್ತಾದರೆ ತಮಗೆ ಆತ್ಮಗೌರವ ಕಡಿಮೆ ಆಯ್ತದೆ ಅಂತೇಳಿ ಹುಷಾರಾಗಿ ಬಂದು ಜೋಪಾನವಾಗಿ ಮನೆಯಲ್ಲಿ ಮಲಕ್ಕೊಂಡ್ರು. ಬೆಳಿಗ್ಗೆ ಅಷ್ಟರಲ್ಲಿ ಜನಕ್ಕೆಲ್ಲ ಭಯ, ರಾತ್ರಿ ಸರಿ ನಿದ್ರೆ ಮಾಡಿಲ್ಲ, ಸೆಕೆನಲ್ಲೂ ಮೈ ತುಂಬ ರಗ್ಗಿಸ್ಕೊಂಡವ್ರೆ, ಬೆವರ್ತಾವ್ರೆ. ಬೆಳಿಗ್ಗೆ ಎದ್ರು. ಎದ್ದ ಮೇಲೆ ಇದನ್ನು ಜೋಗಯ್ಯನ ಹತ್ರ ಶಾಸ್ತ್ರ ಕೇಳೋಕ್ಕೆ, ಜ್ಯೋತಿಷ್ಯ ಕೇಳೋಕ್ಕೆ ಅಂತ ಹೋದರು. ಜೋಗ ಹೇಳ್ದ, ನಿಮ್ಮೂರಿಗೆ ಮಾರಿ ನುಗ್ಗಿ ಭಾಳ ದಿನ ಆಯಿತು, ಬಲಿ ಕೊಡಬೇಕು, ನಿಮ್ಮೂರಿಗೆ ಬಂದೋಬಸ್ತ್ ಮಾಡಿಸ್ಬೇಕು, ಪೂಜೆ ಮಾಡಿಸ್ಬೇಕು ಅಂತ ಹೇಳ್ದ. ಅವತ್ತೇ ಆ ಊರಿನ ಗ್ರಾಮ ದೇವತೆಗಳನ್ನ ಕರೆದು ಗ್ರಾಮ ದೇವತೆಗಳನ್ನ ಕೇಳಿದ್ರು. ಗ್ರಾಮ ದೇವತೆಗಳು ಅರ್ಚಕರ ಮೇಲೆ, ಪೂಜಾರಿಗಳ ಮೇಲೆ, ಮೈ ಮೇಲೆ ಬರ್ತವೆ, ಅದು ನಿಮಗೆಲ್ಲ ಗೊತ್ತು. ಕೇಳಿದ್ರು. ಆಗ ಅವರು ಸಹ ಅದನ್ನು ಹೇಳಿದ್ರು, ಹೌದು ನಿಮ್ಮೂರಿಗೆ ಪಿಶಾಚಿ ಏನೋ ಹೊಕ್ಕದೆ, ಮಾರಿ ಹೊಕ್ಕದೆ, ನಿಮ್ಮೂರಿಗೆ ಇನ್ನೂ ಬೇಕಾದಷ್ಟು ಗಂಡಾಂತರ ಅದೆ ಅಂತ. ಅಲ್ಲಿಂದ ನಗರ ಪ್ರದೇಶಕ್ಕೆ ಹೋದರು. ನಗರದಲ್ಲಿ ಬ್ರಾಹ್ಮಣರ ಹತ್ರ ಜ್ಯೋತಿಷ್ಯ ಕೇಳಿದ್ರು. ಹೌದು ನಿಮ್ಮೂರಿನಲ್ಲಿ ರಾಹು ಆ ಕಡೆ ಹೋಗವನೆ, ಕೇತು ಈ ಕಡೆ ಬಂದವನೆ, ಬುಧ ಹಂಗಾಗವನೆ, ಮಂಗಳ ಹಿಂಗಾಗವನೆ, ಶನಿ ನಿಮ್ಮೂರಿಗೆ ವಕ್ರಿಸವನೆ, ನಿಮ್ಮೂರಿಗೆ ಕೇಡುಗಾಲ, ಹಂಗೆ ಹಿಂಗೆ, ನೀವು ಈಗ ಅದಕ್ಕೆಲ್ಲ ಪರಿಹಾರ ಮಾಡ್ಕೋಬೇಕು. ಹ್ಞೂ ಇಡೀ ಗ್ರಾಮಸ್ಥರೆಲ್ಲ ಒಂದು ಕಡೆ ಕೂತ್ಕೊಂಡ್ರು, ನ್ಯಾಯ ಪಂಚಾಯತಿ ಆಯಿತು. ಇದನ್ನು ನಿಧಾನ ಮಾಡುವಾಗಿಲ್ಲ, ಅಲ್ಲಿವರೆಗೆ ನಮ್ಮ ಗ್ರಾಮ ದೇವತೆಗಳು ನಮ್ಮ ಊರನ್ನ ಕಾಪಾಡಿ ಕಾಯ್ಕೊಳ್ಳಿ ಅಂತ ಕೇಳ್ಕೋಬೇಕು ಅಂಥೇಳಿ ಈಗ ಅವರು ಮೂರು ಪರಿಹಾರಗಳನ್ನ ಮಾಡಬೇಕು. ಮೊದಲನೇ ಪರಿಹಾರ ಏನು? ಜೋಗಯ್ಯನ ಪರಿಹಾರ. ಜೋಗಯ್ಯನ ಪರಿಹಾರ ಏನು? ಅವನು ಊರನ್ನು ಶುದ್ಧೀಕರಣ ಮಾಡಿ ಊರನ್ನು ಸುತ್ತ ಬಂದೋಬಸ್ತ್ ಮಾಡಬೇಕು. ಜೋಗಯ್ಯ ಅಂದರೆ ಆ ಊರಿನ ಒಬ್ಬ ಸ್ಥಳೀಯ ಜ್ಯೋತಿಷಿ, ವಾಮಾಚಾರಿ, ಮಾಟ ಮಂತ್ರ ಇಂಥದ್ದನ್ನೆಲ್ಲ ಬಿಡಿಸ್ತಕ್ಕಂಥವನು. ಅವನು ಆ ಊರಿಗೆ ಅದು ಮಾಡಬೇಕು. ಅದಾದಮೇಲೆ ಗ್ರಾಮ ದೇವತೆಗಳ ಉತ್ಸವ, ಊರನ್ನ ಶುದ್ಧೀಕರಣ ಮಾಡಬೇಕು. ಇದಾದಮೇಲೆ ಬ್ರಾಹ್ಮಣರು ಬಂದು ಹೋಮ ಹವನಗಳನ್ನ ಮಾಡಬೇಕು, ಪುರೋಹಿತರು ಇದು ಮಾಡಬೇಕು. ಇದು ನಡೀತು. ಪ್ರತಿ ಮನೆಯಿಂದ ಚಂದ ವಸೂಲಿ ಮಾಡಿದ್ರು. ಇಡೀ ಊರೆಲ್ಲ ಹೆಚ್ಚು ಕಡಿಮೆ ಒಂದು ತಿಂಗಳವರೆಗೆ ಆ ಊರಿನಲ್ಲಿ ಒಂದು ಹಬ್ಬದ ವಾತಾವರಣ ಇತ್ತು. ಕೊನೆಗೆ ಎಲ್ಲ ಸರಿ ಹೋಯಿತು, ಶುದ್ಧ ಆಯಿತು. ಆದರೆ ಅಲ್ಲಿವರೆಗೆ ಆ ಊರಿನ ಗ್ರಾಮ ದೇವತೆಗಳು, ಪುರೋಹಿತರುಗಳು ಮತ್ತು ಆ ಊರಿನ ಜೋಗಯ್ಯ ಹೇಳಿದ್ದೇನು, ಇಷ್ಟೆಲ್ಲ ಆಗಿ ಆ ಊರಿನ ದುಷ್ಟಶಕ್ತಿಗಳು ಹೊರಗಡೆ ಹೋಗಿ ಆ ಊರಿಗೆ ಶಿಷ್ಟಶಕ್ತಿ, ದೇವರ ಶಕ್ತಿಯನ್ನು ಸ್ಥಾಪನೆ ಆಗೋವರೆಗೆ ನೀವು ಯಾರೂ ಮನೆಯಿಂದ ರಾತ್ರಿ ಹೊರಗಡೆ ಹೋಗಬಾರ್ದು ಅಂತ. ಯಾರು ಇವರು ಮನೆಯಿಂದ ಹೊರಗಡೆ ಹೋಗಲಿಲ್ವೋ ತೆಂಗಿನಕಾಯಿನ ಕಳ್ತನ ಮಾಡೋರಿಗೆ, ತೋಟಗಳಲ್ಲಿ ಕಳ್ತನ ಮಾಡ್ತಕ್ಕಂಥ ಕಳ್ಳರಿಗೆ ತುಂಬ ಅನುಕೂಲ ಆಯಿತು. ಅವರು ತೋಟಗಳನ್ನೆಲ್ಲ ಖಾಲಿ ಮಾಡಿದ್ರು. ಈ ಕಥೆಯಿಂದ ನಾವೇನು ತಿಳ್ಕೊತೀವಿ? ಆ ಊ ಆ ಊರಿನ ಜನ ಪ್ರಜ್ಞಾರಹಿತ ಸ್ಥಿತಿಯಿಂದ ಹೊರಗಡೆ ಬಂದೇ ಇಲ್ಲ. ಜೊತೆಗೆ ಆ ಊರಿನ ಬುದ್ಧಿವಂತರು, ಆ ಊರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು ಜೋಗಯ್ಯ ಆಗಿರ್ಬೋದು ಅಥವಾ ಗ್ರಾಮ ದೇವತೆಗಳ ಅರ್ಚಕರಾಗಿರ್ಬೋದು, ಅವರ ಬ್ರಾಹ್ಮಣ ಪುರೋಹಿತರಾಗಿರ್ಬೋದು, ಅವರೂ ಸಹ ಆ ಊರಿಗೆ ಸರಿಯಾದ ಮಾರ್ಗದರ್ಶನ ಮಾಡ್ತಾಯಿಲ್ಲ. ಆ ಮೂರು ವಿದ್ಯಾವಂತ ಯುವಕರು ಆ ಊರಿಗೆ ಏನಾದ್ರು ಒಂದು ಒಳ್ಳೆಯದನ್ನು ಹೇಳಿದ್ರೆ, ವೈಜ್ಞಾನಿಕವಾಗಿರ್ತಕ್ಕಂಥ ವಿಶ್ಲೇಷಣೆ ಮಾಡಿದ್ರೆ ಆ ಊರಿನ ಆ ಊರಿನ ಜನಕ್ಕೆ ಕೇಳ್ತಕ್ಕಂಥದ್ದಿಲ್ಲ. ಯಾಕೆಂದರೆ ಆ ಊರಿನ ಜನ ಸಾವಿರಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಆ ಥರದ ಮತಾಚರಣೆಗಳಿಗೆ, ಆ ನಮ್ ಆ ಮೂಢನಂಬಿಕೆಗಳಿಗೆ ಕಟ್ಟು ಬಿದ್ದು ಬದುಕ್ತಾ ಇದ್ದಾರೆ, ಇವತ್ತು ಬದುಕ್ತಾ ಇದ್ದಾರೆ. ಇಂತಹ ಪ್ರಜ್ಞಾರಹಿತ ಸ್ಥಿತಿ ಇದ್ದರೆ ಅಂಥದನ್ನು ಬುದ್ಧಿವಂತರು ಉಪಯೋಗಿಸ್ಕೋತಾರೆ. ಅಂಥ ಪ್ರಜ್ಞಾರಹಿತ ಸ್ಥಿತಿನಲ್ಲಿ ಮನುಷ್ಯ ಗುಲಾಮನಾಗಿ ಬದುಕೋದಕ್ಕಿಂತ ಸ್ವತಂತ್ರವಾಗಿ ಆಲೋಚನೆ ಮಾಡಿ ಸ್ವಂತ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋದು ಮುಖ್ಯ ಅಂತ ಓಶೋ ಭಗವಾನ್ರ ಒಂದು ಚಿಂತನೆ. ಓಶೋ ಭಗವಾನ್ ನಿನ್ನೆವರೆಗೆ ಪ್ರವಚನಗಳನ್ನ ಕೊಟ್ಟರು. ಅದಾದ ಮೇಲೆ ಅವರಿಗೆ ಹಲವು ಪ್ರಶ್ನೆಗಳನ್ನು ಜನ ಕೇಳಿದ್ರು. ಮುಂದಿನ ಸಂಚಿಕೆ, ಮುಂದಿನ ಮಾತುಕತೆಯಲ್ಲಿ ಕೇಳಿದ್ರು. ನಾನು ಇವತ್ತಿಗೂ ಹೇಳ್ತಾ ಇದ್ದೀನಿ, ನಾನು ನಿಮ್ಮ ಜೊತೆ ಮಾಡ್ತಾ ಇರ್ತಕ್ಕಂಥದ್ದು ಪ್ರಬೋಧನೆ ಅಲ್ಲ, ಉಪನ್ಯಾಸ ಅಲ್ಲ, ಓಶೋ ಚಿಂತನೆಗಳ ವಿಚಾರವಾಗಿ ನಿಮ್ಮ ಜೊತೆ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ. ನೀವು ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ನಿಮಗೆ ಈ ಚಿಂತನೆಗಳು ಇಷ್ಟ ಆಗ್ತಾ ಇವೆ ಅಂತ ನನಗೆ ಗೊತ್ತು. ಆದರೂ ನಿಮಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಯಾಕೋ ತುಂಬ ಹಿಂಜರಿಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಒತ್ತಿ. ನಿಮಗೆ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗೆ ಬರ್ತವೆ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಒತ್ತಿ, ಇಲ್ಲಾಂದರೆ ಅನ್ಲೈಕ್ ಒತ್ತಿ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯನ ಖಂಡಿತ ತಿಳಿಸಿ. ಸಾಧ್ಯವಾದಷ್ಟು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ನಾನು ಮಾಡ್ತಾ ಇರ್ತಕ್ಕಂಥದ್ದು ಈ ಜಗತ್ತನ್ನು ಜಾಗೃತಗೊಳಿಸ್ತಕ್ಕಂಥ ಕೆಲಸ, ಜಗತ್ತಿನ ಮನಸ್ಸನ್ನು ಗುಲಾಮಿತನದಿಂದ ಸ್ವತಂತ್ರದ ಬದುಕಿನ ಕಡೆಗೆ ಕೊಂಡೊಯ್ತಕ್ಕಂಥ ಕೆಲಸ. ಆ ಕೆಲಸಕ್ಕೆ ನಾನು ಆಯ್ದುಕೊಂಡಿರ್ತಕ್ಕಂಥದ್ದು ಓಶೋ ಚಿಂತನೆಗಳು. ನಾನು ಈ ಪ್ರಶ್ನೆ ಒಬ್ಬ ವ್ಯಕ್ತಿ ಬಂದು ಕೇಳ್ದ, ಸ್ವಾಮಿ ಓಶೋ ಗುರುಗಳೇ, ನೀವೇನೋ ಹೇಳ್ಬಿಟ್ರಿ ಮತಾಚರಣೆಗಳನ್ನ ನಂಬೇಡಿ, ಅದನ್ನು ಅನುಮಾನಿಸಿ ನೋಡಿ, ಸ್ವಂತವಾಗಿ ಆಲೋಚನೆ ಮಾಡಿ ಅಂತ. ಮತಾಚರಣೆಗಳನ್ನ ನಂಬದೇ ಇದ್ದರೆ ಆ ವ್ಯಕ್ತಿ ಹುಚ್ಚ ಆಗೋದಿಲ್ವೇ? ಅವನು ದುರ್ನಡತೆಗೆ ಇಳಿಯೋದಿಲ್ವೇ? ನಮ್ಮಂಥವರೇ ಈ ರೀತಿ ಆಲೋಚನೆ ಮಾಡಿದ್ರೆ ಸಾಮಾನ್ಯ ವ್ಯಕ್ತಿಯ ಗತಿ ಏನು ಅಂತ ಆ ವ್ಯಕ್ತಿ ಪ್ರಶ್ನೆಯನ್ನು ಕೇಳ್ತಾರೆ. ಓಶೋ ಹೇಳ್ತಾರೆ, ಆ ವ್ಯಕ್ತಿ ಸಾವಿರಾರು ವರ್ಷಗಳಿಂದ ಮತಾಚರಣೆಗಳನ್ನ, ಕಂದಾಚಾರಗಳನ್ನ, ನಂಬಿಕೆಗಳನ್ನು ಇಟ್ಕೊಂಡು ಬಂದವನೇ. ಹಂಗಾದ್ರೆ ಅವನು ಈಗ ಅವನು ಹುಚ್ಚ ಆಗಿಲ್ವಾ? ಅವನು ಹುಚ್ಚ ಆಗಿಲ್ಲ ಅಂತ ಯಾವ ರೀತಿ ಹೇಳ್ತೀರಿ? ಅವನ ನಂಬಿಕೆಗಳೆಲ್ಲ ಸತ್ಯವಾಗಿದ್ದವ? ಅವನು ಮಾಡ್ತಾ ಇರ್ತಕ್ಕಂಥ ಎಲ್ಲ ಕೆಲಸನೂ ಸತ್ಯವಾಗಿದ್ದವ, ಸರಿಯಾಗಿದ್ದವ? ಆದರೆ ಅವನು ಸುಖಮಯವಾಗಿ ಸಂತೋಷದಿಂದ ಜೀವನ ನಡೆಸ್ತಾ ಇದ್ದಾನ? ಹಾಗಾದರೆ ಸಂತೋ ಸ್ವತಂತ್ರವಾಗಿ ಆಲೋಚನೆ ಮಾಡಿಬಿಟ್ರೆ, ಸ್ವತಂತ್ರ ವ್ಯಕ್ತಿತ್ವವನ್ನು ಗಳಿಸ್ಕೊಂಡ್ರೆ ಅವನು ಹುಚ್ಚ ಆಗ್ಬಿಡ್ತಾನ ಅಂತಕ್ಕಂಥ ಒಂದು ಪ್ರಶ್ನೆನ ಕೇಳ್ತಾರೆ. ಎರಡನೇದು, ಅವನು ದುರ್ನಡತೆಗೆ ಇಳಿಯೋದಿಲ್ವಾ ಅಂತ. ಹಾಗಾದರೆ ಧರ್ಮಾಚರಣೆಗಳನ್ನ, ಮತಾಚರಣೆಗಳನ್ನು, ನಂಬಿಕೆಗಳನ್ನ ಇಟ್ಕೊಂಡು ಬಂದಿರತಕ್ಕಂಥವ್ರು ದುರ್ನಡತೆಗೆ ಇಳಿದಿಲ್ವಾ? ಆ ಧರ್ಮವನ್ನು ಪಾಲನೆ ಮಾಡ್ತಾ ಇರ್ತಕ್ಕಂಥವ್ರು, ಮತವನ್ನು ಪಾಲನೆ ಮಾಡ್ತಾ ಇರ್ತಕ್ಕಂಥವ್ರು ದುರ್ನಡತೆಗೆ ಇಳಿದಿಲ್ವಾ? ಅದನ್ನು ಫಾಲೋ ಮಾಡ್ತೇನೆ, ಮತಗಳನ್ನ ಫಾಲೋ ಮಾಡ್ತೇನೆ, ಫಾಲೋ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ ಇಲ್ಲಿ. ಅದನ್ನು ನೀವು ಸ್ವತಂತ್ರವಾಗಿ ಆಲೋಚನೆ ಮಾಡಿ ಸರಿ ತಪ್ಪು ಯಾವುದು ಅಂತ ನಿರ್ಧಾರ ಮಾಡಿ ಇದನ್ನು ಫಾಲೋ ಮಾಡಿ ಅಂತ ಹೇಳ್ತಿರೋದಷ್ಟೇ. ಹಂಗಾದರೆ ಅದನ್ನು ಫಾಲೋ ಮಾಡದೇ ಇರ್ತಕ್ಕಂಥ ವ್ಯಕ್ತಿ ಕೆಟ್ಟು ಹೋಗಿದ್ದಾನ ಅಂತಕ್ಕಂಥದ್ದು ಪ್ರಶ್ನೆ. ಇನ್ನೊಂದು, ಆ ವ್ಯಕ್ತಿ ಏನು ಕೇಳ್ದ, ನಮ್ಮಂಥ ವ್ಯಕ್ತಿಗಳ ಪಾಡೆ ಹೀಗಾದರೆ ಸಾಮಾನ್ಯ ವ್ಯಕ್ತಿಗಳ ಪಾಡೇನಂತ. ಜಗತ್ತಿನ ಎಲ್ಲ ಜನಗಳು ಹಾಗೇನೆ ಸಾಮಾನ್ಯ ವ್ಯಕ್ತಿಗಳ ಬಗ್ಗೆ ಯೋಚನೆ ಮಾಡ್ತಾರೆ. ಇಲ್ಲಿ ಸಾಮಾನ್ಯ ವ್ಯಕ್ತಿ ಅಂದರೆ ಯಾರು, ವಿಶೇಷ ವ್ಯಕ್ತಿ ಅಂದರೆ ಯಾರು? ಪ್ರತಿಯೊಬ್ಬ ವ್ಯಕ್ತಿನೂ ತಾನೊಬ್ಬ ವಿಶೇಷ ವ್ಯಕ್ತಿ ಅಂತ ತಿಳ್ಕೊತಾರೆ. ಅದಕ್ಕೆ ಅರಬ್ಬಲ್ಲಿ ಒಂದು ಗಾದೆ ಇದೆ, ದೇವರು ಸೃಷ್ಟಿ ಮಾಡಿ ಪ್ರತಿ ವ್ಯಕ್ತಿಯ ಕಿವಿನಲ್ಲಿ ಪಿಸುಗುಟ್ಟಿ ಹೇಳ್ತಾನಂತೆ, ನೀನೊಬ್ಬ ವಿಶೇಷ ವ್ಯಕ್ತಿ, ನಿನಗಿಂತ ಅದ್ಭುತವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿನ ಈ ಪ್ರಪಂಚದಲ್ಲಿ ನಾನು ಎಲ್ಲೂ ಸೃಷ್ಟಿನೇ ಮಾಡಿಲ್ಲ ಅಂತ. ಅದಕ್ಕೋಸ್ಕರ ಮನುಷ್ಯ ನಾನೊಬ್ಬ ವಿಶೇಷ ವ್ಯಕ್ತಿ, ನೀನು ಸಾಮಾನ್ಯ ವ್ಯಕ್ತಿ ಅಂತ ಹೇಳ್ಕೊಂಡು ಬರ್ತಾನೆ ಅಂತ ಆ ಸಾಮ ತಮಾಷೆಗೆ ಗಾದೆನ ಹೇಳ್ತಾರೆ. ಹೌದು, ಹಂಗಾದರೆ ನೀನು ವಿಶೇಷ ವ್ಯಕ್ತಿನ ಮತ್ತೊಬ್ಬ ಸಾಮಾನ್ಯ ವ್ಯಕ್ತಿನ? ಒಂದು ಸಲ ಗಾಂಧೀಜಿ ಇಂಗ್ಲೆಂಡ್ಗೆ ಹೋಗಿರ್ತಾರೆ. ಅಲ್ಲಿ ಜಗತ್ತಿನ ಶ್ರೇಷ್ಠ ತತ್ವಜ್ಞಾನಿಗಳಾಗಿ ಒಬ್ಬರಾಗಿರ್ತಕ್ಕಂಥ ಜಾರ್ಜ್ ಬರ್ನಾಡ್ ಶಾನ ಭೇಟಿ ಮಾಡ್ತಾರೆ. ಗಾಂಧೀಜಿಯವರ ಚೀಫ್ ಸೆಕ್ರೆಟರಿ, ಗಾಂಧೀಜಿಯವರ ಕಾರ್ಯದರ್ಶಿ, ಆಪ್ತ ಕಾರ್ಯದರ್ಶಿ ಮಹಾದೇವ್ ದೇಸಾಯಿಯವರು ಹೋಗಿ ಬರ್ನಾಡ್ ಶಾನ ಕೇಳ್ತಾರೆ, ನಿಮಗೆ ಗಾಂಧೀಜಿಯವ್ರ ಬಗ್ಗೆ ಏನು ಅನ್ನಿಸ್ತು, ಗಾಂಧೀಜಿಯವರು ಒಬ್ಬ ವಿಶೇಷ ವ್ಯಕ್ತಿ ಅಲ್ವಾ ಅಂತ. ಆಗ ಜಾರ್ಜ್ ಬರ್ನಾಡ್ ಶಾ ಹೇಳ್ತಾರೆ, ಹ್ಞೂ ಇಲ್ಲ, ನಾನು ಮೊದಲು ವಿಶೇಷ ವ್ಯಕ್ತಿ, ಆಮೇಲೆ ಗಾಂಧೀಜಿ ಎರಡನೇವರು. ನೀನು ಅಷ್ಟೇ, ನೀನು ಮೊದಲು ವಿಶೇಷ ವ್ಯಕ್ತಿ, ಆನಂತರ ಗಾಂಧೀಜಿ ಮತ್ತು ನಾನು ಎರಡನೇ ವ್ಯಕ್ತಿ ಅಂತ ಹೇಳ್ತಾರೆ. ಇದನ್ನು ತಗೊಂಡೋಗಿ ಮಹಾದೇವ್ ದೇಸಾಯಿ ಗಾಂಧೀಜಿಯವ್ರ ಕೈಲಿ ಹೇಳ್ತಾರೆ, ಏನು ಜ ಜಾರ್ಜ್ ಬರ್ನಾಡ್ ಶಾ ಈ ರೀತಿ ಹೇಳ್ಬಿಟ್ರು ಅಂತ. ಹೌದು, ಗಾಂಧೀಜಿ ಹೇಳ್ತಾರೆ, ಅವ್ರು ಹೇಳಿದ್ದು ತಪ್ಪಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ ತಾನೊಬ್ಬ ವಿಶೇಷ ವ್ಯಕ್ತಿ ಅಂತಕ್ಕಂಥ ಮನೋಭಾವ ಇರ್ತದೆ. ಆ ಆ ವ್ಯಕ್ತಿ ತಾನೊಬ್ಬ ವಿಶೇಷ ವ್ಯಕ್ತಿ, ಶ್ರೇಷ್ಠ ವ್ಯಕ್ತಿ ಆಗಬೇಕು ಅಂತನೋ ಅಥವಾ ಆಗಿದ್ದೀನಿ ಅಂತನೋ ಅವನು ಅಂದ್ಕೊಂಡಿರ್ತಾನೆ. ಅದು ಅವನಿಗೆ ಆತ್ಮಾಭಿಮಾನ ಆಗಿರಬೇಕು. ಬೇರೆಯವರು ಸಾಮಾನ್ಯರು, ನಾನೊಬ್ಬ ಶ್ರೇಷ್ಠ ವ್ಯಕ್ತಿ, ವಿಶೇಷ ವ್ಯಕ್ತಿ ಅಂತಕ್ಕಂಥ ಅಹಂ ಅವನಿಗಿರಬಾರ್ದು, ಆತ್ಮಾಭಿಮಾನ ಇರಬೇಕು ಅಂತ ಗಾಂಧೀಜಿ ಹೇಳ್ತಾರೆ. ಇವತ್ತಿನ ಮಾತುಕತೆ ಜಾಸ್ತಿ ಆಯಿತು ಅಂತ ಹೇಳಿ ಅಂತ ಅಂದ್ಕೊಂಡಿದ್ದೀನಿ. ನಾನು ನಾಳಿನ ಸಂಚಿಕೆಯಲ್ಲಿ ಓಶೋರವರ ಚಿಂತನೆಗಳ ಮಾತುಕತೆಯನ್ನು ನಿಮ್ಮ ಜೊತೆ ಆಡ್ತೀನಿ. ಖಂಡಿತ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು. ಮತ್ತೊಮ್ಮೆ ಓಶೋ ಭಗವಾನ್, ಓಶೋ ಮಹಾಗುರುವಿನ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.